ಹಾಯ್, ನಾನು ಅಶು. ತುಂಬ ದಿನ ಆಗಿದೆ ಯೂಟ್ಯೂಬ್ಗೆ ವೀಡಿಯೋ ಅಪ್ಲೋಡ್ ಮಾಡಿ, ಬರೀ ಶಾರ್ಟ್ಸ್ ಆಗ್ತಾ ಬರ್ತಿದೆ. ಬಟ್ ತುಂಬ ಅಂದರೆ ತುಂಬ ಆರ್ಡರ್ಸ್ ನಮಗೆ ಸಿಗ್ತಾ ಇರೋದ್ರಿಂದ ನಾನು ಯೂಟ್ಯೂಬ್ ವೀಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಇವತ್ತು ಇದರಿಂದ ಬೆಸ್ಟಲ್ಲಿ ಬೆಸ್ಟ್ ರಿಸಲ್ಟ್ ಸಿಗ್ತಾ ಇರೋದ್ರಿಂದ ನಾನು ಇವತ್ತು ವೀಡಿಯೋ ಮಾಡಾಕೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮಲ್ಲಿರುವಂಥ ಡಿಟಾಕ್ಸ್ ಪೌಡರ್ ಮತ್ತು ಬ್ಲ್ಯಾಕ್ ರೈಸ್ ವೆಯ್ಟ್ ಲಾಸ್ ಪೌಡರಲ್ಲಿ ಭಾಳ ಅಂದರೆ ಭಾಳ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಅದ್ರ ರಿವ್ಯೂ ಕೂಡ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ಅಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾವು ಡಿಟಾಕ್ಸ್ ಪೌಡರ್ಗೆ ಏನೇನು ಐಟಮ್ ಹಾಕಿ ಮಾಡ್ತೀವಿ ಅಂತ ನಾನು ಒಂದ್ಸಲಿ ಹೇಳ್ತೀನಿ. ಹಿಪ್ಲಿ, ಕಹಿ ಜೀರಾ, ದಾಲ್ಚಿನ್ ಚಕ್ಕೆ, ಜೀರಿಗೆ, ಅಜ್ವಾಯಿನ್, ಸೋಂಪು, ಧನ್ಯ, ನುಗ್ಗೆಕಾಯಿ ಸೊಪ್ಪು, ಕರಿಬೇವು, ಅರಿಶಿನ ಕೊಂಬು, ಮೆಂತ್ಯ, ಅಗಸೆ ಬೀಜ, ಚಿಯಾ ಸೀಡ್ಸ್, ಬೆಳ್ಳುಳ್ಳಿ ಪೌಡರ್, ಕಡುಕಾಯಿ ಇಷ್ಟನ್ನು ಹಾಕಿ ಡಿಟಾಕ್ಸ್ ಪೌಡರ್ನ ನಾವು ಮಾಡೋದು. ಒಳ್ಳೆ ಅಂದರೆ ಒಳ್ಳೆ ರಿಸಲ್ಟ್ ಇದೆ. ಬೆಲ್ಲಿ ಫ್ಯಾಟ್ ಕಮ್ಮಿ ಆಗ್ತಾ ಇದೆ, ಹಾಗೆ ಅವ್ರಿಗೆ ವೇಟ್ನ ರೆಡ್ಯೂಸ್ ಮಾಡೋದಕ್ಕೆ ಭಾಳ ಅನುಕೂಲ ಆಗ್ತಾ ಇದೆ ಅಂತ ನಮಗೆ ಹೇಳ್ತಾ ಇದ್ದಾರೆ. ಇದರಿಂದ ನಮಗೆ ಏನೇನು ಬೆನಿಫಿಟ್ಸ್ ಅಂದರೆ ಅಸಿಡಿಟಿ ಕಮ್ಮಿ ಮಾಡುತ್ತೆ, ಬೆಲ್ಲಿ ಫ್ಯಾಟ್ನ ಕಮ್ಮಿ ಮಾಡುತ್ತೆ, ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ, BP, sugar, thyroid ಇರೋರಿಗೂ ಕೂಡ ಒಳ್ಳೆಯದು. ಹಾಗೆ ಬ್ಲಡ್ ಪ್ಯೂರಿಫೈ ಮಾಡುತ್ತೆ. ಮತ್ತು ಬ್ಲಡ್ ಏನೇ ಒಂದು ನಮಗೆ ಇನ್ಫೆಕ್ಷನ್ಸ್ ಇತ್ತು ಅಂದರೂ ಅದು ಕೂಡ ನಮಗೆ ಇದರಿಂದ ಸಾಲ್ವ್ ಆಗುತ್ತೆ. ಮತ್ತು ಬ್ಲಡ್ ಶುಗರ್ ಇರೋರಿಗೂ ಕೂಡ ತುಂಬ ಒಳ್ಳೆಯದು. ಅಷ್ಟು ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ ಇದರಲ್ಲಿದೆ. ಮತ್ತು ಹೇರಳವಾಗಿ ನಾವು ಇದಕ್ಕೆ ಕರಿಬೇವಿನ ಸೊಪ್ಪು, ನುಗ್ಗೆಕಾಯಿ ಸೊಪ್ಪು ಹಾಕೋದ್ರಿಂದ ಒಳ್ಳೆ ಒಳ್ಳೆ ಬೆನಿಫಿಟ್ಸ್ ಇರೋದಂತೂ 100% ಸತ್ಯ. ಮತ್ತು ಇದನ್ನು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತೊಗೊಬೇಕು. ಖಾಲಿ ಹೊಟ್ಟೆಲಿ ಅಂತ ಅಂದರೆ ಈಗ ನಾವು ಚಿಯಾ ಸೀಡ್ಸ್ ಮತ್ತು ಅಗಸೆ ಬೀಜ ಹಾಕ್ತಾ ಇರೋದ್ರಿಂದ ನಾವು ಹಾಗೆ ಕನ್ಸ್ಯೂಮ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾವು ಕುದಿಸ್ಕೊಂಡು ಕೂಡ ಸೋದಿಸ್ಕೊಂಡು ಕೂಡ ಕುಡಿಬೋದು. ಒಂದು ಗ್ಲಾಸ್ ವಾಟರ್ಗೆ 1 ಸ್ಪೂನ್ ಪೌಡರ್ ಹಾಕಿ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ಕೂಡ ನೀವು ನೀಟಾಗಿ ಬಾಯ್ಲ್ ಮಾಡಿ ಸೋದಿಸ್ಕೊಂಡು ಕೂಡ ಕುಡಿಬೋದು. ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ಆ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾವು ಪ್ರೈಸ್ ಲಿಸ್ಟ್ನ ಕಳಿಸ್ಕೊಡ್ತೀವಿ. ಕಾಲ್ ಮಾಡೋದಕ್ಕಿಂತ ಮೆಸೇಜ್ ಮಾಡಿದ್ರೆ ನಿಮಗೆ ಪ್ರೈಸ್ ಲಿಸ್ಟ್ ಸಿಗುತ್ತೆ. ಯಾಕೆ ಅಂತ ಅಂದರೆ ಕಾಲ್ ಪಿಕ್ ಮಾಡೋದು ಲೇಟ್ ಆಗ್ಬೋದು, ಅದಕ್ಕೆ ನೀವು ಮೆಸೇಜ್ ಮಾಡಿದ್ರೆ ನಾವು ನಿಮಗೆ ರಿಪ್ಲೈ ಮಾಡಿಕೊಡ್ತೀವಿ. ಇನ್ನು ನಾವು ಬ್ಲ್ಯಾಕ್ ರೈಸ್ ವೆಯ್ಟ್ ಲಾಸ್ ಪೌಡರಲ್ಲಿ ಎಂಥ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡ್ತಾ ಇದೆ ಅಂತ ಅಂದರೆ ವಾರದಲ್ಲಿ 2 ಕೆಜಿ, 3 ಕೆಜಿ, 5 ಕೆಜಿ ಈ ರೀತಿ ಸಣ್ಣ ಆಗ್ತಾ ಇದ್ದಾರೆ. ಅದು ಅತಿಯಾದ ಡಯಟ್ ಬೇಡ, ಅತಿಯಾದ ಎಕ್ಸಸೈಸ್ ಬೇಡ, ಅಷ್ಟು ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಪ್ರತಿ ಒಂದು ರಿವ್ಯೂನೂ ಕೂಡ ನಾನು ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ಮತ್ತು ಯಾರಿಗೆಲ್ಲ ಈ ಪ್ರಾಡಕ್ಟ್ ಬೇಕು, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ನಾವು ಬ್ಲ್ಯಾಕ್ ರೈಸಿಗೆ ಬಂದು ಕಂಪ್ಲೀಟಾಗಿ ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ. ಕಪ್ಪಕ್ಕಿ, ಹುರುಳಿಕಾಳು, ಹೆಸರು ಬೇಳೆ ಮತ್ತು ಬಾರ್ಲಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಪೌಡರ್ ಇಷ್ಟನ್ನು ಕೂಡ ನಾವು ಹಾಕಿರ್ತೀವಿ. ಇದನ್ನೆಲ್ಲ ಮೊದಲನೇದಾಗಿ ನೀಟಾಗಿ ವಾಶ್ ಮಾಡಿ ಒಣಗಿಸಿ ಆ ನಂತರ ಡ್ರೈ ರೋಸ್ಟ್ ಮಾಡಬೇಕು. ತುಂಬ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಕಪ್ಪಕ್ಕಿ ಅಂತಂದರೆ ಆಗಿನ ಕಾಲದಲ್ಲಿ ರಾಜರು ಮನೆತನದವರು ಮಾತ್ರ ಮೀಸಲಿಟ್ಟಂಥ ಒಂದು ಅಕ್ಕಿ ಅಂತೆ. ಅಂದರೆ ಯುದ್ಧಕ್ಕೆ ಹೋಗೋ ಟೈಮಲ್ಲಿ ಬಳಸ್ತಿದ್ದಂಥ ಒಂದು ಅಕ್ಕಿ ಅಂತೆ. ಅವರು ಫಿಟ್ನೆಸ್, ಬಾಡಿ ಫಿಟ್ನೆಸ್ಗೆ ಮತ್ತು ವೆಯ್ಟ್ ಲಾಸ್ಗೆ ಬಳಸ್ತಿದ್ದಂಥ ಒಂದು ಅಕ್ಕಿ ಆಗಿರುತ್ತಂತೆ ಈ ಒಂದು ಅಕ್ಕಿ. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೂ ನಂತರ ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್ನ ಹಾಕೋದನ್ನು ತೋರಿಸ್ಕೊಳ್ತಾ ವಿಡಿಯೋ ಮಾಡಲ್ಲ ಬಿಸ್ನೆಸ್ ಮಾಡೋರು. ಯಾಕೆ ಅಂತಂದರೆ ನನಗೆ ಹೇಳಿರೋ ಅಂಥದ್ದನ್ನು ನೋಡಿದಾಗ ಯಾರು ಈ ರೀತಿ ಒಂದು ಬಿಸ್ನೆಸ್ನ ಮಾಡೋಕ್ಕೋಗಲ್ಲ. ಬಟ್ ನನ್ನ ಒಂದು ಉದ್ದೇಶ ಅದಲ್ಲ, ಎಲ್ಲರಿಗೂ ನ್ಯಾಚುರಲ್ ಆಗಿ ಸಿಗಬೇಕು ಏನೇ ಆದರೂ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದು. ಇವತ್ತಿನ ದಿನದಲ್ಲಿ ಬರೀ ಜಂಕ್ಸ್ ಫುಡ್ ತಿಂದು ಮತ್ತು ಹೊರಗಡೆ ಊಟ ತಿಂದು ತುಂಬ ಹೆಲ್ತ್ ಹಾಳಾಗ್ತಾಯಿದೆ, ತುಂಬ ಹಾರ್ಟ್ ಅಟ್ಯಾಕ್ಗಳಾಗ್ತಾಯಿದೆ ಬೇಡದೇ ಇರೋಂಥ ಊಟ ಮಾಡಿ. ಅದ್ರ ಬದಲು ನ್ಯಾಚುರಲ್ಲಾಗಿ ಮನೇಲೇ ಈ ರೀತಿ ದೇಹ ಕರಗಿಸ್ಕೋಬೋದು. ಅತಿಯಾದ ಜಿಮ್ ಮಾಡೋ ಅವಶ್ಯಕತೆಯೂ ಇಲ್ಲ, ಅಥವಾ ಅತಿಯಾದ ಎಕ್ಸಸೈಸ್ ಮಾಡೋ ಅವಶ್ಯಕತೆಯೂ ಇಲ್ಲ. ಸಿಂಪಲ್ ವಾಕ್ ಇರಲಿ, ಒಂದು ಒಳ್ಳೆ ಯೋಗ ಇರಲಿ, ನಮ್ಮ ಒಂದು ಲೈಫಲ್ಲಿ ನಾವು ಒಂದು ಒಳ್ಳೆ ರೊಟೀನ್ನ ಬೆಳೆಸ್ಕೊಂಡಷ್ಟು ನಾವು ನಿಜವಾಗ್ಲೂ ತುಂಬ ಚೆನ್ನಾಗಿರ್ತೀವಿ ಅಂತಲೇ ಹೇಳ್ಬೋದು. ಹೆಲ್ತ್ ವಿಚಾರವಾಗಿರ್ಬೋದು ಅಥವಾ ಆ್ಯಕ್ಟಿವ್ ಆಗಿರೋದಕ್ಕಾದರೂ ಆಗಿರ್ಬೋದು, ಎಲ್ಲನೂ ಕೂಡ ನಮಗೆ ಒಂದು ಸ್ಟೇಬಲ್ ಆಗಿ ಸಿಗುತ್ತೆ ಅಂತಲೇ ಹೇಳ್ತೀನಿ. ಪ್ರತಿನಿತ್ಯ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೊಳ್ತಾ ಹೋಗಬೇಕು, ನಾವು ಊಟ ಮಾಡುವಂಥ ಮೀಲ್ನ ಚೇಂಜ್ ಮಾಡ್ಕೊಳ್ತಾ ಹೋಗಬೇಕು. ದೇಹ ಕರಗಿಸೋಕ್ಕಾಗಲಿ, ನಾವು ಮೆಂಟಲಿ ಸ್ಟ್ರಾಂಗ್ ಇದ್ದಾಗ ನಾವು ಆಟೋಮೆಟಿಕ್ ನಮ್ಮ ಒಂದು ತೂಕನ ಇಳಕಿಸ್ಬೋದು ಅಂತ ಹೇಳ್ತೀನಿ. ಈಗ ಡಿಟಾಕ್ಸ್ ಪೌಡರ್ ಮತ್ತು ವೆಯ್ಟ್ ಲಾಸ್ ಪೌಡರ್ ಎರಡನ್ನೂ ಕೂಡ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದಿದ್ದಾಯಿತು. ಇದನ್ನು ನಮ್ಮ ದಿನನಿತ್ಯ ನನ್ನ ಕೆಲಸ ಇದಾಗೋಗಿದೆ ಅಂತಲೇ ಹೇಳ್ಬೋದು. ಫ್ರೈ ಮಾಡೋದು, ತೊಳೆಯೋದು, ಒಣಗಿಸೋದು, ಪೌಡರ್ ಮಾಡೋದು, ಜರಡಿ ಹಿಡಿಯೋದು, ಪ್ಯಾಕಿಂಗ್ ಮಾಡೋದು, ಇದೇ ಆಗೋಗಿದೆ ಅಂತಲೇ ಹೇಳ್ಬೋದು. ಹೆಲ್ತ್ ವಿಚಾರವಾಗಿ ನಾನು ಹೇಳೋದಂತ ಅಂದರೆ ಹೈ ಪ್ರೋಟೀನ್ ಪೌಡರ್ ಆಗಿರ್ಬೋದು, ಈ ರೀತಿ natural weight loss powder, detox powder. ನನ್ನ ಒಂದು ಇನ್ಸ್ಟಾ ಪೇಜ್ನ ನೀವು ಫಾಲೋ ಮಾಡಿ, ನಮ್ಮಲ್ಲಿ ಏನೇನು ಪ್ರಾಡಕ್ಟ್ ಸಿಗುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಇದನ್ನು ಯಾವ ರೀತಿ ಕುಡಿಬೇಕು ಅಂತ ಅಂದರೆ, ನಾವು ಬೆಳಗ್ಗೆ ಟೈಮ್ 7:30 8 ಗಂಟೆ ಅಷ್ಟರಲ್ಲಿ ಈ ಒಂದು ಗಂಜಿ ಮಾಡ್ಕೊಂಡು ಕುಡಿಬೇಕು. ಡಿಟಾಕ್ಸ್ನ ನಾವು ಎದ್ದಿದ ಕೂಡಲೇ ಖಾಲಿ ಹೊಟ್ಟೆಲಿ ತೊಗೊಬೇಕು. ಅಂದರೆ ವಾಟರ್ ನಾವು ಹೇಗೆ ಕನ್ಸ್ಯೂಮ್ ಮಾಡ್ತೀವಿ ಅದ್ರ ಬದಲು ಡಿಟಾಕ್ಸ್ನ ನಾವು ಕನ್ಸ್ಯೂಮ್ ಮಾಡ್ಬೋದು. ಆ ನಂತರ ನೀವು ನೀರೇನಾದ್ರು ಕುಡಿದು ಈ ಒಂದು ಗಂಜಿನ ಕುಡಿಯೋದ್ರಿಂದ ಹೊಟ್ಟೆ ಕೂಡ ದಿಂಡಾಗಿರುತ್ತೆ ಆ್ಯಂಡ್ ನಿಮ್ಮ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಅಂತ ಅನಿಸುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಒಂದು ಗ್ಲಾಸ್ ವಾಟರ್ಗೆ ಒಂದೆರಡು ಸ್ಪೂನ್ ಪೌಡರ್ ಹಾಕ್ಕೊಂಡು ಒಂದು ಚೂರು ಗಂಟಿಲ್ದೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಏನಕ್ಕೆ ಅಂದರೆ ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕೆ ಹೋದಾಗ ಅದು ಗಂಟಾಗೋ ಚಾನ್ಸಸ್ ಇರ್ಬೋದು, ಅಥವಾ ಗಂಟಾಗ್ಬಿಟ್ರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ ಅಂತ ನಾನು ಈ ರೀತಿ ಮಾಡ್ಕೊಳ್ತೀನಿ. ಯಾವುದೇ ಗಂಜಿ ಮಾಡಬೇಕಾದ್ರೂ ಈ ರೀತಿ ಮಾಡ್ಕೊಂಡಾಗ ತುಂಬ ಸುಲಭ ಅಂತ ಅನಿಸುತ್ತೆ. ನಮ್ಮ ಮನೇಲಿ ನಾವು ಒಂದು 2-3 ಜನ ವೆಯ್ಟ್ ಲಾಸ್ ಮಾಡ್ತಾ ಇರ್ತೀವಿ. ಡೈಲಿ ಈ ರೀತಿ ಪ್ರತಿನಿತ್ಯ ಕುಡಿತಾನೆ ಇರ್ತೀನಿ. ನನಗಂತೂ ಏನೂ ಬೇಜಾರು ಅನಿಸಲ್ಲ. ಏನಕ್ಕೆ ಅಂದರೆ ಒಂದಿನ ಏನಾದರೂ ನನಗೆ ಆಸೆ ಪಟ್ಟು ಅದು ಇದು ಏನಾದರೂ ತಿನ್ನಬೇಕು ಅನ್ನಿಸ್ಬಿಟ್ಟಾಗ ತಿನ್ಬಿಟ್ಟಿರ್ತೀನಿ, ಬಾಯಿನ ಕಂಟ್ರೋಲ್ ಮಾಡೋಕ್ಕೆ ಹೋಗಿರಲ್ಲ. ಬಟ್ ಅದರ ನೆಕ್ಸ್ಟ್ ಡೇ ಅಂತೂ ನಾನು ವೆಯ್ಟ್ ಲಾಸ್ ಮಾಡದೇ ಇರಲ್ಲ ಅಂತಂದರೆ ಡಯಟ್ ಮಾಡದೆ ಈ ರೀತಿ ಡೇ ಪೂರ್ತಿ ನಾನು ಗಂಜಿಲೇ ಅರ್ಧ ಕಳೆದ್ಬಿಟ್ಟಿರ್ತೀನಿ ಅಂತ ಹೇಳ್ಕೊಬೋದು.
ಈಗ ನಾನು ಒಂದು 2 ಗ್ಲಾಸ್ ಆಗೋಷ್ಟು ನೀರನ್ನು ನಾನು ಬೆಚ್ಚಗಾಗಕ್ಕೆ ಇಟ್ಕೊಂಡಿದ್ದೆ. ಈಗ ಮಿಕ್ಸ್ ಮಾಡಿದ್ದಂಥ ಪೌಡರ್ನ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಬೀಟರ್ ಸಹಾಯದಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು 10 to 15 minutes ಕುದಿಸಿದ್ರೆ ಸಾಕು. ಏನಕ್ಕೆ ಅಂದರೆ ನಾವು ಆಲ್ಮೋಸ್ಟ್ ಎಲ್ಲ ಡ್ರೈ ರೋಸ್ಟ್ ಮಾಡಿರ್ತೀವಿ, ನಿಮ್ಗೆ ಅದರಿಂದ ಯಾವುದೇ ರೀತಿ ತುಂಬ ಟೈಮ್ ಕುದಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈಗ 10 to 15 minutes ಅದು ಬಾಯ್ಲ್ ಆಯಿತು. ಅದಾದಮೇಲೆ ಒಂದು ಸ್ವಲ್ಪ ಬೆಚ್ಚಗಿದೆ ಗಂಜಿ ಅನ್ನೋ ಟೈಮ್ಗೆ ನೀವು ಮಜ್ಜಿಗೆನ ಆ್ಯಡ್ ಮಾಡ್ಕೊಬೋದು. ಅದೊಂದು 10ರಿಂದ 15 ನಿಮಿಷ ಆರಿದ ಮೇಲೆ ನಾನಿಲ್ಲಿ ಮಜ್ಜಿಗೆ ಮಾಡಿಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೆ, ಅಗಸೆ ಬೀಜನ ಪೌಡರ್ನು ಕೂಡ ಹಾಕ್ಕೊಂಡಿದ್ದೆ. ಅಂದರೆ ಅಗಸೆ ಬೀಜನ ನೀಟಾಗಿ ಡ್ರೈ ರೋಸ್ಟ್ ಮಾಡಿ ಆ ಪೌಡರ್ನ ಕೂಡ ನಾನು ಮಜ್ಜಿಗೆ ಮಾಡ್ಕೊಂಡು ಕುಡಿಬೇಕಾದ್ರೆ ಎಲ್ಲ ಟೈಮ್ಗೂ ಹಾಕ್ಕೊತೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಬೀಟರ್ ಸಹಾಯದಲ್ಲೇ ಮಾಡ್ಕೊಂಡಷ್ಟು ಒಂದು ಚೂರು ಗಂಟು ಕೂಡ ಇರಲ್ಲ. ಟೇಸ್ಟ್ಗೆ ಇರಲಿ ಅಂತ ನಾನು ಇಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಮತ್ತೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡ್ಗೆ ಈ ರೀತಿ ಎಲ್ಲ ಇತ್ತು ಅಂದರೆ ಸ್ವಲ್ಪ ಕುಡಿಯೋಕ್ಕೆ ಇಷ್ಟ ಆಗುತ್ತೆ ಅಂತ ನಾನು ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಿಮಗೂ ಪ್ರತಿನಿತ್ಯ ಕುಡಿತೀನಿ ಅನ್ನೋ ಬೇಜಾರಂತ ಅನಿಸಲ್ಲ. ಇದನ್ನು ಪ್ರತಿನಿತ್ಯ ಕುಡಿತಾ ಬನ್ನಿ. ವಾರದಲ್ಲಿ 5ರಿಂದ 6 ಕೆಜಿ ಸಣ್ಣ ಆಗ್ತಾಯಿದ್ದಾರೆ. ನಾನು ಹೇಳೋದು ತಿಂಗಳಲ್ಲಿ ಸಣ್ಣ ಆಗ್ತಾರೆ ಅಂತ, ಬಟ್ ನಮಗೆ ರಿವ್ಯೂ ಸಿಗ್ತಾ ಇರೋದು ವಾರದಲ್ಲೇ ಸಿಗ್ತಾ ಇದೆ. ಅದೊಂಥರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಅದು ಆರಾದಮೇಲೆ ನಾನು ಈ ರೀತಿ ಒಂದು ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ಪ್ರತಿನಿತ್ಯ ಕುಡಿತೀನಿ. ಅಂದರೆ ಡಿಟಾಕ್ಸ್ ಪೌಡರ್ ಆಗಿದ್ದ ಕೂಡಲೇ weight loss drink 1 hour ಬಿಟ್ಟಾದಮೇಲೆ ಕನ್ಸ್ಯೂಮ್ ಮಾಡ್ತೀನಿ. ನಾನು ಕೂಡ ಒಂದು ಒಳ್ಳೆ ವೇಟಲ್ಲೇ ಇದ್ದೀನಿ ಅಂತಲೇ ಹೇಳ್ಬೋದು. ಅತಿಯಾದ ವೇಟ್ ಇಲ್ಲ. ನನ್ನ ವೇಟ್ ಬಂದು ತುಂಬ ವೇಟ್ ಇದ್ದೆ. ನನ್ನ ಹತ್ರ 74 ಇದ್ದೆ. ಈಗ ನಾನೀಗ 64 ಇದ್ದೀನಿ. ನನ್ನ ಹೈಟ್ಗೆ ನಾನು ಕರೆಕ್ಟಾಗಿದ್ದೀನಿ. ನಾನು ಬೆಳಗ್ಗೆ ಇಷ್ಟೇ. ಏನಾದರೂ ಅದ್ರ ಜೊತೆಗೆ ಸಾಲಿಡ್ಸ್ ಅಥವಾ ಫ್ರೂಟ್ಸ್ ಏನಾದರೂ ತೊಗೊಳ್ತು ಅಂತ ಅಂದರೆ ತಿಂಡಿ ಮಾಡೋಕ್ಕೋಗಲ್ಲ. ಏನು ತೊಗೊಳ್ಳಿಲ್ಲ ಫ್ರೂಟ್ ಸಾಲಿಡ್ ಅಂತ ಅಂದರೆ ಏನಾದ್ರು ತಿಂಡಿ ಮಾಡ್ಕೊಳ್ತೀನಿ. ಇವತ್ತೊಂದು ತಿಂಡಿ ಬಂದು ಈ ರೀತಿ ಇತ್ತು ಅಂತಲೇ ಹೇಳ್ಬೋದು. ನನ್ನ ಡೈಲಿ ರೊಟೀನ್ ಇದೇ ರೀತಿ ಇರುತ್ತೆ. ಅದ್ರ ಜೊತೆಗೆ ನಾನು ನೈಟ್ ಟೈಮ್ ಡಿನ್ನರ್ನ ಸ್ಕಿಪ್ ಮಾಡಿ ಹೈ ಪ್ರೋಟೀನ್ ರಾಗಿ ಮಾಲ್ಟ್ ಪೌಡರ್ನ ತಗೊಳ್ತೀನಿ. ಬಟ್ ಡೈಲಿ ಪೂರ್ತಿ ಪ್ಯಾಕಿಂಗೇ ಇರುತ್ತೆ, ಮತ್ತು ಕೊರಿಯರ್ ಮಾಡೋದೇ ಇರುತ್ತೆ. ಈಗ ನಿಮಗೆ ತೋರಿಸ್ತಾ ಇದ್ದೀನಿ, ನೀವೇ ನೋಡ್ತಾ ಇರ್ಬೋದು. ನಲಂಗು whitening face pack, bath wash powder, ಮತ್ತು detox powder, black rice weight loss powder, ಮತ್ತು ಹೈ ಪ್ರೋಟೀನ್ ರಾಗಿ ಮಾಲ್ಟ್ ಪೌಡರ್, ಮೆಂತ್ಯದ ಮುದ್ದೆ ಕೂಡ ನಮ್ಮಲ್ಲಿ ತುಂಬ ಅಂದರೆ ತುಂಬ ಸೇಲ್ ಆಗ್ತಾಯಿದೆ. ಮತ್ತು ನಾನು ನಿನ್ನೆಯಿಂದ ಕೆಲವೊಂದು ಪ್ರಾಡಕ್ಟ್ನ ಲಾಂಚ್ ಮಾಡಿದೆ, ಬಟ್ ಒಂದೇ ದಿನಕ್ಕೆ ಸೇಲ್ ಆಗ್ತಾಯಿದೆ. ಮಟನ್ ಸಾಂಬಾರು ಪೌಡರ್, ಬೇಳೆ ಸಾಂಬಾರು ಪೌಡರ್, ಮತ್ತು ಚಿಲ್ಲಿ ಪೌಡರ್, ವಾಂಗಿಬಾತ್ ಪೌಡರ್ ಅದು ಕೂಡ ಸೇಲ್ ಆಗ್ತಾಯಿದೆ. ಚಿಕನ್ ಪಿಕಲ್ ಅಂತೂ ಹೇರಳವಾಗಿ ಸೇಲ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ರೋಸ್ಮೆರಿ ಆಯಿಲ್ ಮತ್ತು ರೋಸ್ಮೆರಿ ವಾಟರ್ ಮತ್ತು ಖುಷ್ಬು ಬ್ಯೂಟಿ ಸೀಕ್ರೆಟ್ ಆಯಿಲ್ ಅಂತೂ ನಮ್ಮಲ್ಲಿ ಪ್ರತಿದಿನ ಒಂದು 20 ಲೀಟ್ರ್ ಆಯಿಲೇ ಸೇಲ್ ಆಗುತ್ತೆ. ಇಷ್ಟು ಪ್ರಾಡಕ್ಟು ಕೂಡ ನಾವು ಮಾಡ್ತಾನೆ ಇರ್ತೀವಿ ಅಂತ ಹೇಳಿದ್ರೂ ತಪ್ಪಾಗಲಿಕ್ಕಿಲ್ಲ. ಮತ್ತು ಆರ್ಡರ್ಸ್ ಕೂಡ ಡಿಸ್ಪ್ಯಾಚ್ ಮಾಡ್ತಾನೆ ಇರ್ತೀವಿ. ದಿನಕ್ಕೆ ಏನಿಲ್ಲ ಅಂತ ಅಂದರೂ 200ರಿಂದ 300 ಆರ್ಡರ್ಸ್ನ ನಾವು ಡಿಸ್ಪ್ಯಾಚ್ ಮಾಡ್ತಾನೆ ಇರ್ತೀವಿ. ಯಾವುದೇ ರೀತಿ ಕೆಮಿಕಲ್ ಇಲ್ಲ ಮತ್ತು ಯಾವುದೇ ರೀತಿ ಪ್ರಿಸರ್ವೇಟಿವ್ ಇಲ್ಲ ನಮ್ಮ ಒಂದು ಪ್ರಾಡಕ್ಟಲ್ಲಿ. ಕಂಪ್ಲೀಟ್ ಹೋಮ್ಮೇಡ್ ಪ್ರಾಡಕ್ಟ್ ಇದಾಗಿರುತ್ತೆ. ಒಂದು 15 ದಿನ, 20 ದಿನಕ್ಕೇ 2 ಕೆಜಿಯಿಂದ 5 ಕೆಜಿ ಸಣ್ಣ ಆಗಿದ್ದಾರೆ. ರಿವ್ಯೂ ನೀವೇ ನೋಡ್ತಾ ಇರ್ಬೋದು. ಇನ್ಸ್ಟಾ ಪೇಜ್ನ ಫಾಲೋ ಮಾಡಿ, ಇನ್ನೂ ಸಾಕಷ್ಟು ರಿವ್ಯೂ ಇದೆ. ಹೀಗೆ ಸಪೋರ್ಟ್ ಮಾಡಿ. Thank you.